ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ ನಾನು ನಿಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹೌದು, ಅದು ಶಕ್ತಿಶಾಲಿಯ ಪೀಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು yadiyurinದ ಸುಮಾರು 5 ಅಥವಾ 8 ಕಿಲೋಮೀಟರ್ ದೂರದಲ್ಲಿದೆ. ನೋಡಿ, ಈಗ ನಾವು yadiyurಗೆ ಬಂದಿದ್ದೀವಿ. ನೀವೇನಾದರೂ ಒನ್ ಡೇ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿದರೆ yadiyurಗೆ ಬಂದು yadiyuರಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ದರ್ಶನ ಮಾಡಿಕೊಂಡು, ಹಾಗೆ hattilakkamma ಮತ್ತು jaladhigereyamma ಅಮ್ಮನವರ ದರ್ಶನ ಮಾಡಿಕೊಂಡು, ಇಲ್ಲೇ ನಿಯರ್ ಬೈ ಚುಂಚನಗಿರಿ ಇದೆ, ನೀವು ಆ ಆದಿಚುಂಚನಗಿರಿ ಕ್ಷೇತ್ರವನ್ನು ಸಹ ವಿಸಿಟ್ ಮಾಡಿ ಹೋಗಬಹುದು. ಈಗ ನೋಡಿ, ನಾವು ಬೆಂಗಳೂರಿಂದ ಬರ್ತಿರೋದು. ನಾವೇನಾದರೂ yadiyuರಲ್ಲಿ ರೈಟ್ ಸೈಡ್ ತೊಗೊಂಡ್ರೆ jaladhigere ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬೋದು, ಲೆಫ್ಟ್ ಹೋದರೆ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಗೆ ಹಾಸನ ಕಡೆಯಿಂದ ಬಂದರೆ ಇಲ್ಲಿ ಲೆಫ್ಟ್ ತಗೋಬೇಕಾಗುತ್ತೆ yadiyuರಲ್ಲಿ. ನೀವೇನಾದರೂ ಪೂಜೆಗೆ ಹಣ್ಣು ಕಾಯಿ ತಗೋಬೇಕು ಅಂತ ಅಂದರೆ ಇಲ್ಲಾದರೂ ತಗೋಬೋದು, ಅಥವಾ ದೇವಸ್ಥಾನದ ಹತ್ರನೇ ಸಿಗುತ್ತೆ hattilakkamma ಹಾಗೆ jaladhigere ಅಮ್ಮನವರ ದೇವಸ್ಥಾನದ ಹತ್ರ. ಅಲ್ಲಿ ನೀವು ಪೂಜೆ ಐಟಮ್ಸ್ನ ತಗೋಬಹುದು. yadiyurinದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿ ನಮಗೆ jaladhigere ಅಮ್ಮನವರ ದೇವಸ್ಥಾನ ಸಿಗುತ್ತೆ. ನೋಡಿ, ರೈಟ್ ಸೈಡಲ್ಲಿ ಇದೆ ಇದೇ ದೇವಸ್ಥಾನ. ಆದರೆ ನಾವು ಮೊದಲು hattilakkamma ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಂದು ಆಮೇಲೆ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ವಾಡಿಕೆ ಇದೆ. ಆಲ್ಮೋಸ್ಟ್ ಯಾರ್ಯಾರಿಗೆಲ್ಲ hattilakkamma ಹಾಗೆ jaladhigere ಅಮ್ಮನವರು ಮನೆ ದೇವರಾಗಿರ್ತಾರೆ ಅವರೆಲ್ಲರೂ ಇದೇ ರೀತಿ ಮಾಡೋದು. ಕಾರಣ, hattilakkamma ದೇವಸ್ಥಾನದ ಹತ್ರ ನಾನ್ ವೆಜ್ ಮಾಡಲ್ಲ, ಅಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರೋದು. ಇಲ್ಲಿ jaladhigereyamma ದೇವಸ್ಥಾನದ ಹತ್ರ ನಾನ್ ವೆಜ್ ಮಾಡ್ತೀವಿ. ಅದಕ್ಕೋಸ್ಕರ ಮೊದಲು ಈ ದೇವಿ ದರ್ಶನ ಮಾಡಿಕೊಂಡು ಆ ನಂತರ ಇಲ್ಲಿಗೆ ಬರೋದು. ಈಗ ನೋಡಿ, hattilakkamma ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದನ್ನು ammanahatti ಅಂತ ಕೂಡ ಕರೀತಾರೆ. ಈ ದೇವಸ್ಥಾನಕ್ಕೆ ಸುಮಾರು 1800 ವರ್ಷಗಳಷ್ಟು ಇತಿಹಾಸ ಇದೆ ಅಂತ ಹೇಳ್ತಾರೆ. ಶ್ರೀ ಲಕ್ಷ್ಮೀ ದೇವಿಯು hattilakkamma ದೇವಿಯ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾರೆ. ನಮಗೆ ಏನೇ ಕಷ್ಟ ತೊಂದರೆಗಳಿದ್ರೂ ಸಹ ಈ ಒಂದು ಸನ್ನಿಧಿಯಲ್ಲಿ hattilakkamma ಆಗಿರ್ಬೋದು ಅಥವಾ jaladhigere ಅಮ್ಮನವರ ಸನ್ನಿಧಿಯಲ್ಲಿ ಆಗಿರ್ಬೋದು, ಬೇಡ್ಕೊಂಡ್ರೆ ಖಂಡಿತ ನೆರವೇರುತ್ತೆ, ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಮನನೊಂದ ಭಕ್ತರನ್ನು ಅಮ್ಮನ ಹಟ್ಟಿಗೆ ಬಾ ಎಂದು ಕರೆಯುವ ದೇವಿಯೇ ಶ್ರೀ hattilakkamma ದೇವಿಯವರು. ನೋಡಿ, ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈ ದೇವಸ್ಥಾನ yadiyurinದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿದೆ, 8ರಿಂದ 10 ಕಿಲೋಮೀಟರ್ ದೂರದಲ್ಲಿ. ನೋಡಿ, ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಗರ್ಭಗುಡಿಯ ಒಳಗಡೆ ಯಾವುದೇ ರೀತಿ ಫೋಟೋ ವಿಡಿಯೋ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಆದರೆ ಒಳಗಡೆ ನೋಡಿ, ದೇವಸ್ಥಾನದ ಆವರಣದಲ್ಲಿ ಈ ರೀತಿಯಾಗಿ ಇದೆ. ಹಾಗೆ ನಿಮಗೆ ಫೋಟೋ ಹಾಕ್ತೀನಿ, ಆ ದೇವಿಯ ದರ್ಶನ ಮಾಡ್ಕೊಳ್ಳಿ. ಪ್ರತಿ ವರ್ಷ ಶಿವರಾತ್ರಿಯ ಸಮಯದಲ್ಲಿ ಈ ದೇವಸ್ಥಾನದಲ್ಲಿ hattilakkamma ಅವರ ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ.
ಈಗ ನೋಡಿ, hattilakkamma ದೇವಿಯ ದರ್ಶನ ಮಾಡಿಕೊಂಡು jaladhigere ಅಮ್ಮನವರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಶತ್ರುಗಳ ಕಾಟ ಇದ್ದರೆ, ಸಾಲ ಬಾಧೆ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ ಶ್ರೀ jaladhigere ಅಮ್ಮನವರಿಗೆ ಹರಕೆ ಮಾಡಿಕೊಂಡ್ರೆ ಖಂಡಿತ ಇವೆಲ್ಲ ಕಷ್ಟಗಳು ದೂರ ಆಗುತ್ತೆ. ಹಾಗೆ ನೀವೇನಾದರೂ ಕೋರಿಕೆ ಇದ್ದು ಅದನ್ನು ಹರಸ್ಕೊಂಡ್ರೆ ಖಂಡಿತ ನಿಮ್ಮ ಹರಕೆ ಈಡೇರುತ್ತೆ. ನೀವು ಹರಕೆಯನ್ನು ಜೋಡಿ ಕೋಳಿ ಕುಯ್ತೀನಿ ಅಥವಾ ಈ ರೀತಿ ಮರಿ ಕಡಿತೀನಿ, ಮತ್ತು ಮಕ್ಕಳ ಬರ್ತಡೇ ಮಾಡ್ತೀನಿ, ನಾಮಕರಣ ಮಾಡ್ತೀನಿ, ಮದುವೆ ರಿಸೆಪ್ಷನ್ ಮಾಡ್ತೀನಿ ಅಥವಾ ಬೀಗ್ರೂಟ ಮಾಡ್ತೀನಿ, ಈ ರೀತಿ ಏನು ಬೇಕಾದ್ರೂ ನೀವು ಹರಸ್ಕೋಬಹುದು. ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಖಂಡಿತ ಅದು ನಿಮ್ಮ ಹರಕೆ ಈಡೇರುತ್ತೆ. ನೋಡಿ, ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಬೀಗ ಎಲ್ಲ ಹಾಕಿದ್ದಾರೆ. ಹಾಗೆ ಕೈಯಲ್ಲಿ ಹಾಕಿರುವಂತಹ ದಾರ ಅಥವಾ ಬಳೆ ಎಲ್ಲನೂ ತೆಗೆದು ಇಲ್ಲಿ ಇಟ್ಟಿರ್ತಾರೆ. ಅಷ್ಟು ಶಕ್ತಿಶಾಲಿ ಈ ದೇವತೆ. ನಾವು ಏನು ಅನ್ಕೋತೀವಿ ಖಂಡಿತ ಅದನ್ನು ಈಡೇರಿಸ್ತಾರೆ. ನೀವು ಇಲ್ಲಿ ನೋಡಿ ಎಷ್ಟು ಬೀಗಗಳನ್ನ ಹಾಕಿದ್ದಾರೆ, ಎಷ್ಟು ಹರಕೆಗಳನ್ನ ಕಟ್ಕೊಂಡಿದ್ದಾರೆ ಅಂತ. ಈ jaladhigere ಅಮ್ಮನವರ ದೇವಸ್ಥಾನಕ್ಕೆ ಸುಮಾರು 700 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಇಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ಲಕ್ಷ್ಮೀದೇವಿ ನೆಲೆಸಿದ್ದಾರೆ. ಆದರೆ ದೊಡ್ಡಮ್ಮ ಚಿಕ್ಕಮ್ಮ ಪ್ರಮುಖವಾಗಿ ನೆಲೆಸಿರುವಂತಹ ದೇವತೆಗಳು ಅಕ್ಕ ತಂಗಿಯರು ಅವರು. ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ ಇಬ್ಬರನ್ನು ಸೇರಿ ಇಲ್ಲಿ jaladhigere ಅಮ್ಮ ಅಂತ ಕರೆಯುತ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೆ ಭಾನುವಾರ ತುಂಬ ರಶ್ ಇರುತ್ತೆ ಇಲ್ಲಿ. ಮತ್ತು ವಿಶೇಷವಾದಂತಹ ಪೂಜೆಗಳು ಸಹ ನಡೆಯುತ್ತೆ. ನೋಡಿ, ಈಗ ಗರ್ಭಗುಡಿ ಹತ್ರ ಬಂದಿದ್ದೀವಿ. ಆ ದೇವಿಯವರ ಫೋಟೋ ಅಥವಾ ವಿಡಿಯೋ ತೆಗೆದಕ್ಕೆ ಅವಕಾಶ ಇರೋದಿಲ್ಲ ಇಲ್ಲಿ, ಹಾಗಾಗಿ ದೇವಿಯ ಫೋಟೋ ಹಾಕಿದ್ದೀನಿ, ನೋಡಿ ದರ್ಶನ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇದ್ದರೂ ಸಹ ಇಲ್ಲಿ ನೆರವೇರುತ್ತೆ, ಏನೇ ಹರಕೆ ಕಟ್ಕೊಂಡು ತೀರುತ್ತೆ ಅಂತ ಇಲ್ಲಿ ಭಕ್ತರ ನಂಬಿಕೆ ಆಗಿದೆ. ಹಾಗೆ ಇಲ್ಲಿ ತಡೆ ಕೂಡ ಹೊಡಿತಾರೆ. ಈಗ ಕೆಲವರಿಗೆ ಮಾಟ ಮಂತ್ರದ ದೋಷ ಅದು ಇದು ಅಂತ ಏನೇನೋ ಹೇಳ್ತಾರಲ್ಲ ಹಳ್ಳಿಗಳ ಕಡೆ ಎಲ್ಲ, ಅದನ್ನು ನೀವು ಇಲ್ಲಿ ಬಂದು ತಡೆಯನ್ನು ಕೂಡ ಒಡೆಸ್ಕೋಬಹುದು. ಈ ದೇವಿಯರು ಇಲ್ಲಿಗೆ ಹೇಗಪ್ಪ ಬಂದು ನೆಲೆಸಿದ್ರು ಅಂದರೆ, ವಿಜಯನಗರದಿಂದ ಇಲ್ಲಿ ಬಂದು ಈ ಊರಿನ ಸುತ್ತ ಜಲದಿಂದ ಗೆರೆಯನ್ನು ಎಳಿತಾರೆ. ಅದಕ್ಕೋಸ್ಕರ ಇದಕ್ಕೆ jaladhigere ಅಂತ ಬರುತ್ತೆ ಹೆಸರು. ಅವರು ಈ ರೀತಿ ಜಲದಿಂದ ಗೆರೆಯನ್ನು ಎಳೆದು ಇಲ್ಲಿ ಬಂದು ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ನೆಲೆ ನಿಂತು ಅವರಿಗೆ jaladhigereyamma ಅಂತ ಕರೀತಾರೆ. ಶಿವರಾತ್ರಿಯಾದ 15 ದಿನಕ್ಕೆ ಇಲ್ಲಿ ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ವಿಶೇಷ ದಿನಗಳಲ್ಲೂ ಸಹ ವಿಶೇಷವಾಗಿರುವಂತಹ ಪೂಜೆ ನಡೆಯುತ್ತೆ. ನೀವೀಗ ನೋಡ್ತಿದ್ದೀರಿ ನೋಡಿ, ದೇವಸ್ಥಾನದ ಸುತ್ತ ಎಲ್ಲ ನಮಗೆ ರೂಮ್ಸು ಬಾಡಿಗೆಗೆ ಸಿಗುತ್ತೆ. ನಾವು ಅಡುಗೆ ಮಾಡೋದಕ್ಕೆ ಜಾಗ ಕೂಡ ಇದೆ ಇಲ್ಲಿ. ಏನಾದರೂ ನಿಮ್ಮದು ಹರಕೆ ಕಟ್ಕೊಂಡಿರೋದು ಇದ್ದರೆ ನೀವು ಇಲ್ಲಿ ಬಂದು ಆ ರೂಮ್ ಬಾಡಿಗೆಗೆ ತಗೊಂಡು ಅಡುಗೆ ಮಾಡಿಕೊಂಡು ದೇವಿಗೆ ತಳಿಯನ್ನು ಇಟ್ಟು ಇಲ್ಲೇ ನೀವು ಊಟ ಮಾಡಿಕೊಂಡು ಹೋಗಬಹುದು. ನಾವೂ ಈಗ ಬಂದು ಇಲ್ಲಿ ದೇವಿಗೆ ಬಲಿಯನ್ನು ಕೊಟ್ಟು ಹಾಗೆ ಅದನ್ನು ತಳಿಗೆ ಮಾಡ್ಕೊಂಡು ತೊಗೊಂಬಂದು ಇಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಇದಿಷ್ಟು ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನೇ ಕಷ್ಟ ಇದ್ದರೂ ಇಲ್ಲಿ ಬಂದು ಒಂದ್ಸತಿ ನೀವು ಹರಕೆ ಮಾಡ್ಕೊಂಡು ಹೋಗಿ, ಖಂಡಿತ ನಿಮಗೆ ಅದರ ಪ್ರತಿಫಲ ಸಿಗುತ್ತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ. ನಮ್ಮ ಚಾನಲ್ಗೆ subscribe ಆಗ್ದಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಮತ್ತೆ ಇದೇ ರೀತಿ ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.